ನಮಸ್ಕಾರ ಸ್ನೇಹಿತರೆ, ಇಂದು Big Boss ಅವರ ಕಡೆಯಿಂದ ಇವತ್ತು ಸೀರಿಯಸ್ ಆಗಿ ಫನ್ ತುಂಬಿರೋ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅದನ್ನ ಡೀಟೇಲ್ ಆಗಿ ನೋಡೋಣ. ರೂಮ್ ಬಗ್ಗೆ ಹೊಸ ರೂಮರ್ ಹೊರಬಿದ್ದಿದೆ. ಪ್ರೋಮೋದಲ್ಲಿ ಹೇಳಿದಂತೆ ಆ ರೂಮ್ನಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ತುಂಬಾ ಸ್ಪರ್ಧಿಗಳು ಫೀಲ್ ಮಾಡ್ತಿದ್ದಾರೆ. ಹೆಚ್ಚಾಗಿ ಅಲ್ಲಿ ಮಲಗುವವರು ಅಥವಾ ಒಟ್ಟಿಗೆ ಇರೋರು ವೀಕ್ ಆಗಿ ಕಾಣಿಸ್ತಾರೆ ಅಂತ ಆವಳಿಗಳು ಮಾತು ಬರ್ತಿವೆ. ಆ ರೂಮ್ನಲ್ಲಿ ಮೂರು ಬಾಗಿಲುಗಳಿವೆ, ಅದುವೇ ಸಮಸ್ಯೆ ಅಂತ ಕೆಲವರಿಗೆ ಅನ್ನಿಸ್ತಾ ಇದೆ. ಇನ್ನು ಅಶ್ವಿನಿ ಮೇಡಮ್ ನಾನು ಹೊರ ಹೋಗ್ತೀನಿ ಅಂತ ಬಾಗಿಲ ಬಳಿಯಲ್ಲಿ ನಿಂತ ಸೀನ್, ಅಲ್ಲೇ ದೃಷ್ಟಿ ತೆಗೆದ್ರೆ ಅಂತ ಫನ್ ಮೂಡ್ನಲ್ಲಿ ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ಇವತ್ತು ರಾತ್ರಿ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ದೃಷ್ಟಿ ತಗೊಳ್ಳೋದು ಯಾರಿಗಾಗುತ್ತಿದ್ದರೂ ಫಿಕ್ಸಿಂಗ್ ಎಂಜಾಯ್ ಮಾಡ್ತಿದ್ದಾರೆ ವೀಕ್ಷಕರು. ರಕ್ಷಿತಾ ಮೇಲೆ ಹಾಕ್ತಾರ ಗಿಲ್ಲಿಗ ಜನರ ಕಾಮೆಂಟ್ ಸೆಕ್ಷನ್ನಲ್ಲಿ ಬಿರುಸಾಗಿ ಬರೆಯುತ್ತಿದ್ದಾರೆ. Sunday with Sudeep fun mode on. ಶನಿವಾರ ಎಪಿಸೋಡ್ನಲ್ಲಿ ಕ್ಲಾಸ್ ಇರ್ತದೆ, ಸಂಡೇ ಬಂದರೆ ಕಂಪ್ಲೀಟ್ ಫನ್. ಅದನ್ನೇ ಇವತ್ತಿನ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಇನ್ನು ಗಿಲ್ಲಿ ಅವರ ವಿಷಯ ಎಲ್ಲ ನಮ್ಮ ವಿರುದ್ಧವಾಗ್ತಿದೆ ಅನ್ನೋ ಫೀಲ್. ಗಿಲ್ಲಿ ಆ ರೂಮ್ನಲ್ಲಿ ಮಲಗುವಾಗಲೇ ಏನೋ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳಿದ್ರು. ಅದನ್ನೇ ಮನೆಯೆಲ್ಲರೂ ಎಲ್ಲರೂ ಜಾಸ್ತಿ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಅವರ ಗ್ರೂಪ್ನಲ್ಲಿ ಹೆಚ್ಚು ಜನರ ಹೊರ ಹೋಗ್ತಿರೋದು ನೋಡಿ ಕರ್ಮ ಅಥವಾ ನೆಗೆಟಿವ್ ರೂಮ್ ಅನ್ನೋ ಟಾಪಿಕ್ ಮನೆ ಒಳಗೆ ಹಾಟ್ ಆಗಿದೆ. ದೃಷ್ಟಿ ತೆಗೆದಿದ್ದು ಫನ್ ಆಗಿರಬಹುದು, ಆದರೆ ಅದರ ಹಿಂದೆ ಮನೆ ಸದಸ್ಯರ ನಂಬಿಕೆ ಇತ್ತು, ಸ್ಟ್ರಾಂಗ್ ಆಗಿರುವುದು ಬೇರೆ ಕತೆ. ಜಾನ್ವಿ ಅವರ ಕಣ್ಣು, ರಕ್ಷಿತಾ ಅವರ ಫನ್. ಜಾನ್ವಿ ಕೂಡ ಕಣ್ಣು ತೆಗೆಸ್ತಿದ್ರು, ಅದನ್ನ ರಕ್ಷಿತಾ ಈ ಕಣ್ಣು ಆ ಕಣ್ಣು ಎಲ್ಲ ತೆಗೀರಿ ಅಂತ ತಮಾಷೆ ಮಾಡ್ತಿದ್ರು. ಫನ್ ಟ್ರ್ಯಾಕ್ ತುಂಬಾ ಫುಲ್ ಸ್ವಿಂಗ್ ಆಗ್ನಲ್ಲಿದೆ. ಅದೇ ಸಂಡೇ ವೈಬ್. ಕೆಲವು ಜನರಿಗೆ ಇರುವ ಹೈಟ್, ಕೆಲವರಿಗೆ ಜನರಿಗೆ ಇರುವ ಫೇವರಿಟಿಸಮ್. Big Boss ಮೈಲಿಯಲ್ಲಿ ಧ್ರುವಂತ್, ರಕ್ಷಿತಾ, ಗಿಲ್ಲಿ ಇವರ ಮೇಲೆ ಕಣ್ಣು ಜಾಸ್ತಿ ಇದೆ ಎಂದು ಜನ ಹೇಳುತ್ತಿದ್ದಾರೆ. ಧ್ರುವಂತಪ್ಪನ ಕ್ಯಾರೆಕ್ಟರ್ ಸಾಕಷ್ಟು ಮಿಟ್ಟರಿ, ಒಮ್ಮೆ ತುಂಬ ಒಳ್ಳೆ, ಮುಂದಿನ ಕ್ಷಣದಲ್ಲಿ ಅರ್ಥವಾಗಬಹುದು. ಆದರೆ ಈಗ ಅವರ ಪಾಸಿಟಿವ್ ಟ್ರ್ಯಾಕ್ಗೆ ಬರುತ್ತಿದ್ದಾರೆ ಅನ್ನೋದು ಕ್ಲಿಯರ್. ಎಲ್ಲ ಸಂಡೇ ಪ್ರೋಮೋಗಳು ಗಿಲ್ಲಿ ಸೈಡ್ಗೆ ಫೋಕಸ್ ಆಗಿರೋದು ಗೈಸ್. ಇವತ್ತಿನದು ಕೂಡ ಅದೇ ಕಾಮಿಡಿ ಮೂವ್ಸ್, ಫನ್ ತಮಾಷೆ, ಗಿಲ್ಲಿ ಹೈಪ್ ಜಾಸ್ತಿ ಇದೆ. ಬೇರೆ ಯಾರಾದರೂ ಸ್ವಲ್ಪ ಫನ್ ಮಾಡಿದರೆ ಅದು ಚೆನ್ನಾಗಿರುತ್ತೆ. ಈ ಸೀಸನ್ನಲ್ಲಿ ಆ ಮಟ್ಟದ ತಮಾಷೆ ಕಡಿಮೆ, ಮುಂದೆ ಮಾಡ್ತಾರೋ ಏನೋ ನೋಡೋಣ. ಇವತ್ತಿನ ಎಪಿಸೋಡ್ ಪೂರ್ತಿ ಎಂಜಾಯ್ ಮೂಡ್, ಸಂಡೇ ವಾತಾವರಣ ಎಂದರೆ ಫನ್, ಜೋಕ್ಸ್, ಮನರಂಜನೆ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.